kallangadi ಬೇಸಾಯಕ್ಕೆ ಬೇಕಾದ ಮಾಹಿತಿ ಇಲ್ಲಿದೆ. kallangadi ಕೃಷಿಗೆ ಸೂಕ್ತವಾದ ಹವಾಮಾನ ಮತ್ತು ಮಣ್ಣು. kallangadi ಬೆಳೆಯಲು ಬಿಸಿಲು ಮತ್ತು ಒಣ ಹವೆ ಉತ್ತಮ. ಬೆಚ್ಚಗಿನ ಹವಾಮಾನದಲ್ಲಿ kallangadi ಉತ್ತಮವಾಗಿ ಬೆಳೆಯುತ್ತದೆ. kallangadi ಬೆಳೆಗೆ ನೀರು ಬಸಿದು ಹೋಗುವಂತಹ ಫಲವತ್ತಾದ ಮಣ್ಣು ಬೇಕು. kallangadi krushi ವಿಧಾನ. kallangadi ಬೀಜಗಳನ್ನು ನೇರವಾಗಿ ಮಣ್ಣಿನಲ್ಲಿ ಅಥವಾ ಸಸಿಮಡಿಗಳಲ್ಲಿ ಬಿತ್ತಬಹುದು. ಬೀಜಗಳನ್ನು ಬಿತ್ತುವ ಮೊದಲು ಮಣ್ಣನ್ನು ಚೆನ್ನಾಗಿ ಹದಗೊಳಿಸಬೇಕು. ಸಸಿಗಳನ್ನು ನೆಡುವಾಗ ಸಾಕಷ್ಟು ಅಂತರವಿರಬೇಕು. kallangadi ಬಳ್ಳಿಗಳು ಹಬ್ಬಲು ಆಧಾರ ಒದಗಿಸಬೇಕು. kallangadi ಬೆಳೆಗೆ ನಿಯಮಿತವಾಗಿ ನೀರು ಮತ್ತು ಗೊಬ್ಬರ ಹಾಕಬೇಕು. ಕಳೆಗಳನ್ನು ನಿಯಂತ್ರಿಸಬೇಕು ಮತ್ತು ರೋಗಗಳು ಹಾಗೂ ಕೀಟಗಳಿಂದ ಬೆಳೆಯನ್ನು ರಕ್ಷಿಸಬೇಕು. kallangadi ತಳಿಗಳು: ಶುಗರ್ ಬೇಬಿ, ಆಶಾ ಕಿರಣ್, ನಮ್ಧರಿ, ಮಧುರ, ಅರ್ಕಾ ಜ್ಯೋತಿ. kallangadi ಕೃಷಿಯ ಅನುಕೂಲಗಳು. kallangadi ಬೇಸಾಯದಿಂದ ಉತ್ತಮ ಆದಾಯ ಗಳಿಸಬಹುದು. kallangadi ಹಣ್ಣುಗಳಿಗೆ ಮಾರುಕಟ್ಟೆಯಲ್ಲಿ ಉತ್ತಮ ಬೇಡಿಕೆಯಿದೆ. ಇದು ಆರೋಗ್ಯಕರ ಹಣ್ಣು. ಹೆಚ್ಚಿನ ಮಾಹಿತಿಗಾಗಿ ಕೃಷಿ ಇಲಾಖೆ, ಕೃಷಿ ವಿಶ್ವವಿದ್ಯಾಲಯಗಳು, ಕೃಷಿ ಜಾಗರಣ ತಾಣ. kallangadi ಕೃಷಿಯ ಬಗ್ಗೆ ಹೆಚ್ಚಿನ ಮಾಹಿತಿಗಾಗಿ ನೀವು ಈ ಕೆಳಗಿನ ಸಂಪನ್ಮೂಲಗಳನ್ನು ನೋಡಬಹುದು. ಕೃಷಿ ಜಾಗರಣ kannada. kallangadi ಬೇಸಾಯ ಮಾಡಿ ಹೆಚ್ಚಿನ ಆದಾಯ ಗಳಿಸಿ.